ನಮಸ್ಕಾರ. ಈ ಸರ್ಪದೋಷ ಕಾಳಸರ್ಪದೋಷ ಇದ್ದವರಿಗೆ ಕನಸಿನಲ್ಲಿ ಪದೇ ಪದೇ ಹಾವುಗಳು ಕಾಣಿಸುವಂಥ ಲಕ್ಷಣಗಳಿರುತ್ತೆ. ಹೊರಗಡೆ ಆದರೂ ಅಷ್ಟೇ, ಕನಸಿನಲ್ಲಾದರೂ ಅಷ್ಟೇ, ಕನಸಿನಲ್ಲಿ ಹಾವುಗಳು ಕಾಣಿಸಿಕೊಳ್ಳುವ ಲಕ್ಷಣಗಳಿರುತ್ತವೆ. ಹೊರಗಡೆ ಆದ್ರೂ ಅಷ್ಟೇ. ಯಾವಾಗ ಇವರಿಗೆ ರಾಹು ದಶೆ ನಡೆಯೋ ಸಂದರ್ಭದಲ್ಲಿ, ಕೇತು ದಶೆ ನಡೆಯೋ ಸಂದರ್ಭದಲ್ಲಿ, ದಶಾ ಭುಕ್ತಿ, ಅಂತರ್ಭುಕ್ತಿಗಳಲ್ಲಿ, ಪ್ರತ್ಯಂತರ ಭುಕ್ತಿ, ಸೂಕ್ಷ್ಮ ಭುಕ್ತಿಗಳಲ್ಲಿ ರಾಹು ಕೇತುಗಳು ಬಂದಾಗ ಈ ಒಂದು ಲಕ್ಷಣಗಳು ಉಲ್ಬಣ ಆಗುತ್ತೆ. ಈ ನೋಡಿ, ಲಗ್ನದಲ್ಲಿ ರಾಹು, ಏಳನೇ ಮನೆಯಲ್ಲಿ ಕೇತು ಇದ್ದು, ಎಲ್ಲ ಗ್ರಹಗಳು ರೈಟ್ ಸೈಡಲ್ಲನ್ನು ಬಂಧಿತವಾಗಲಿ ಅಥವಾ ಲೆಫ್ಟ್ ಸೈಡಲ್ಲನ್ನಾಗಲಿ ಬಂಧಿತವಾಗಿದ್ದರೆ ಇದು ಅನಂತಕಾಳ ಸರ್ಪದೋಷ ಅಂತ ಕೇಳ್ತೀವಿ. ಈ ಅನಂತಕಾಳ ಸರ್ಪದೋಷ ಏನು ಇಂಡಿಕೇಶನ್ಸ್ ಮಾಡುತ್ತೆ ಅಂತಂದರೆ, ಇವರಿಗೆ ಸಿಕ್ಕಾಪಟ್ಟೆ ಧೈರ್ಯ, ವಿಪರೀತ ಧೈರ್ಯ, ಬಂಡು ಧೈರ್ಯ ಇರುತ್ತೆ. ನಾನು ಅನ್ನೋದು ಭಾಳ ಇರುತ್ತೆ. ಯಾಕೆಂದರೆ ಆಸೆ ದುರಾಸೆಗಳು ವಿಪರೀತ ಇರುತ್ತೆ ಇವರಿಗೆ. ಇವರು ಹೆಚ್ಚಾಗಿ ಪಾಸಿಟಿವ್ ಥಿಂಕಿಂಗು, ನೆಗೆಟಿವ್ ಥಿಂಕಿಂಗು ಎರಡೂ ಮಾಡ್ತಾ ಇರ್ತಾರೆ. ಇವ್ರಿಗೆ ಅವ್ರ ಮೇಲೆ ಗಮನಗಳು ಜಾಸ್ತಿ. ಇವ್ರನ್ನೆಲ್ಲ ಎದುರಾಕಣಂಗಿಲ್ಲ, ಭಾಳ ಸ್ಟ್ರಾಂಗ್ ವ್ಯಕ್ತಿಗಳಿವರು. ಸೊ ಹಂಗಾಗಿ ಇದು ಲಗ್ನದಲ್ಲಿ ರಾಹು, ಏಳನೇ ಮನೆಯಲ್ಲಿ ಕೇತು ಇದ್ದಾಗ ಸ್ವಲ್ಪ ಏನಾಗುತ್ತೆ, ಈ ವಿಚಾರದಲ್ಲಿದ್ದಾಗ ಮದುವೆ ಜೀವನದಲ್ಲಿ, ಕುಟುಂಬ ಕೌಟುಂಬಿಕ ಜೀವನದಲ್ಲಿ ಸ್ವಲ್ಪ ಸಮಸ್ಯೆಗಳು, ಉಲ್ಬಣಗಳು ಮಾಡಿಕೊಳ್ಳುವ ಲಕ್ಷಣಗಳಿರುತ್ತೆ. ಅದೇ ಲಗ್ನದಲ್ಲಿ ಕೇತು, ಏಳನೇ ಮನೆಯಲ್ಲಿ ರಾಹು ಇದ್ದಾಗ ಇದು ತಕ್ಷಕ ಕಾಳಸರ್ಪದೋಷ. ಇದು ಒಂಥರ ಯೋಗ ಉಂಟು ಮಾಡುತ್ತೆ. ಇದು ಯೋಗ ಉಂಟು ಮಾಡುತ್ತೆ. ಲಗ್ನದಲ್ಲಿ ಕೇತು, ಏಳನೇ ಮನೆಯಲ್ಲಿ ರಾಹು ಇದ್ದವರು ನೋಡಿ ಸೈಂಟಿಸ್ಟುಗಳು ಆಗಿರ್ತಾರೆ. ರಿಸರ್ಚ್ ಓರಿಯೆಂಟೆಡ್ ಮೈಂಡು ಇವ್ರದ್ದು, ತುಂಬ ಶಾರ್ಪ್ ಮೈಂಡು. ಲಗ್ನದಲ್ಲಿ ಕೇತು, ಏಳನೇ ಮನೆಯಲ್ಲಿ ರಾಹು ಇದ್ದು, ಎಲ್ಲ ಗ್ರಹಗಳು ರೈಟ್ ಸೈಡನ್ನು ಬಂಧಿತವಾಗಲಿ ಲೆಫ್ಟ್ ಸೈಡಲ್ಲನ್ನು ಬಂಧಿತವಾಗಿದ್ದರೆ ಇದು ತಕ್ಷಕ ಕಾಳಸರ್ಪದೋಷ ಅಂತೀವಿ. ಇದು ಒಂಥರ ಯೋಗ. ಉನ್ನತ ಅಧಿಕಾರದಲ್ಲಿರೋದು, ಉನ್ನತ ಪೋಸ್ಟಲ್ಲಿರೋದು, ಈ ಸೈಂಟಿಸ್ಟುಗಳಾಗೋದು ಒಂದು ರಿಲೇಟೆಡ್ಸು. ಇವರಿಗೆ ವ್ಯಾಪಾರದ ಹುಚ್ಚು, ಬಿಸ್ನೆಸ್ಸು ಒಂದು ಮನೋಭಾವ ಇರುತ್ತೆ. ನಾನು ಬಿಸ್ನೆಸ್ ಮಾಡಬೇಕು, ಆ ಬಿಸ್ನೆಸ್ ಮಾಡಬೇಕು, ಈ ಬಿಸ್ನೆಸ್ ಮಾಡಬೇಕು ಅಂತ ತಲೆ ಓಡಿಸ್ತಾ ಇರ್ತಾರೆ. ಏನು ಅಂತಂದರೆ ಇವರಿಗೆ ಲೈಫ್ ಪಾರ್ಟ್ನರು ಸಿಗುವ ಸಂಗಾತಿ ತುಂಬ ಸ್ಟ್ರಾಂಗ್ ಇರ್ತಾರೆ, ಅಗ್ರೆಸಿವ್ ನೇಚರ್ ಇರುತ್ತೆ ಅವ್ರದ್ದು. ಹಾಗಾಗಿ ಇದು ಈ ಲಗ್ನದಲ್ಲಿ ಕೇತು, ಏಳನೇ ಮನೆಯಲ್ಲಿ ರಾಹು ಇದ್ದವರು ಪಬ್ಲಿಕ್ ಓರಿಯೆಂಟೆಡ್ಡಲ್ಲಿ ತುಂಬ ಖುಷಿಯಿಂದ ಇರ್ತಾರೆ. ಇವರು ವಿಪರೀತ ದುಡ್ಡು ಮಾಡಬೇಕು ಅನ್ನೋ ಆಸೆ, ದುಡ್ಡಿನ ಆಸೆ ವಿಪರೀತ ಇರುತ್ತೆ. ಇದು ನೋಡಿ ಸರ್ಪದೋಷ, ಕಾಳ ಸರ್ಪದೋಷ ಯೋಗನೂ ಉಂಟು ಮಾಡುತ್ತೆ, ಸಮಸ್ಯೆನೂ ತಂದೊಡ್ಡುವ ಲಕ್ಷಣಗಳಿರುತ್ತೆ. ನಮಸ್ಕಾರ.